ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿ ಟಿನಲ್ಲಿ ಶೈಕ್ಷಣಿಕ ಅಧ್ಯಯನ ವರದಿ ಅಂತ ಒಂದು ವರದಿ ಇದೆ. ಈ ವರದಿಯನ್ನು ನಮ್ಮ ಆಲೂರು ವೆಂಕಟರಾವ್ ಭಾಷಾ ಕೌಶಲ ಅಭಿವೃದ್ಧಿ ಘಟಕ ಸಿ ಟಿ ಇ ಚಿತ್ರದುರ್ಗ ವತಿಯಿಂದ ಈ ಒಂದು ಸಂಶೋಧನೆಯನ್ನು ಕೈಗೊಳ್ಳಲಾಗಿದೆ. ಏನು ಶೈಕ್ಷಣಿಕ ಅಧ್ಯಯನ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡೋದಾದರೆ, ಇದು ತುಮಕೂರು ದಕ್ಷಿಣ ಜಿಲ್ಲೆಯ ಆಯ್ದ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಕನ್ನಡ ಭಾಷಾ ಕಲಿಕೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಕೈಗೊಳ್ಳಬಹುದಾದ ಪರಿಹಾರ ಕ್ರಮಗಳು ಅಂತ ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನವನ್ನು ತುಮಕೂರಿನ ಡಯಟ್ ವತಿಯಿಂದ ಇಲ್ಲಿದೆ ನೋಡಿ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ತುಮಕೂರು ಇವರು ಈ ಅಧ್ಯಯನವನ್ನು ಕೈಗೊಂಡಿದ್ದಾರೆ. ಕಳೆದ ವರ್ಷ ಲಾಸ್ಟ್ ಇಯರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ನೀವು ನೋಡ್ಬೋದು, ಇಲ್ಲಿ ಕಲಿಕಾ ಚೇತರಿಕೆ ವರ್ಷ ಅನ್ನುವಂಥದ್ದು ಇಲ್ಲಿ ಇದೆ. ಅಧ್ಯಯನದ ಶೀರ್ಷಿಕೆ ಏನು ಅಧ್ಯಯನ ಮಾಡಿದ್ದಾರೆ? ತುಮಕೂರು ದಕ್ಷಿಣ ಜಿಲ್ಲೆಯ ಆಯ್ದ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ಕನ್ನಡ ಭಾಷಾ ಕಲಿಕೆಯಲ್ಲಿ ಎದುರಿಸ್ತಕ್ಕಂಥ ಸಮಸ್ಯೆಗಳು ಮತ್ತು ಕೈಗೊಳ್ಳಬಹುದಾದಂಥ ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ಅಧ್ಯಯನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಏನು ಇದನ್ನು ಯಾಕೆ ನಾನು ನಿಮ್ಮ ಮುಂದೆ ಇವತ್ತು ಪ್ರೆಸೆಂಟ್ ಮಾಡಬೇಕು ಅಂತ ನಾನು ಇಷ್ಟಪಟ್ಟೆ ಅಂತ ಹೇಳಿದರೆ, ಈ ಅಧ್ಯಯನ ವರದಿ ಇದೆಯಲ್ಲ, ಇದರಲ್ಲಿ ತುಂಬ ಪರಿಶ್ರಮ ಇದೆ ಮತ್ತು ಬಹಳಷ್ಟು ತಜ್ಞರು, ಶಿಕ್ಷಣ ತಜ್ಞರು ಇದಕ್ಕೆ ಕೆಲಸ ಮಾಡಿದ್ದಾರೆ. ಏನು ಕೆಲಸ ಮಾಡಿದ್ದಾರೆ ಅಂತ ನಾವು ನೋಡ್ಕೊಂಡು ಬರೋಣ ಎರಡು ನಿಮಿಷ. ಕೆ ಮಂಜುನಾಥ್, ಪ್ರಾಂಶುಪಾಲರು ಹಾಗೂ ಉಪನಿರ್ದೇಶಕರು ಅಭಿವೃದ್ಧಿ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ, ಆಶಯ ನುಡಿ ಹೇಳಿದ್ದಾರೆ. ಎರಡನೇದು ಕೃತಜ್ಞತೆಗಳು ಬಿ ಮಂಗಳಗೌರಮ್ಮ, ಹಿರಿಯ ಉಪನ್ಯಾಸಕರು, ಡಯಟ್ ತುಮಕೂರು, ಇವರು ತಿಳಿಸಿದ್ದಾರೆ. ಅಧ್ಯಯನ ತಂಡ ಯಾರ್ಯಾರು ಇದನ್ನು ಅಧ್ಯಯನ ಮಾಡಿದ್ದಾರೆ? ಕೆ ಮಂಜುನಾಥ್ರವರು ಉಪನಿರ್ದೇಶಕರು ಅಭಿವೃದ್ಧಿ, ಮಂಗಳಗೌರಮ್ಮ ಹಿರಿಯ ಉಪನ್ಯಾಸಕರು, ಸರಸ್ವತಿ ಉಪನ್ಯಾಸಕರು, ಶ್ರೀಮತಿ ಭಾರತಿ ಉಪನ್ಯಾಸಕರು, ನಾಗರಾಜು ಸಹ ಅಧ್ಯಯನಕಾರರು, ಪ್ರಸನ್ನ ಕುಮಾರ್ C W C Bengaluru ಅಧ್ಯಯನ ಮಾರ್ಗದರ್ಶಕರು. ಸಂಪನ್ಮೂಲ ತಂಡ ಯಾವುದು ಸಂಪನ್ಮೂಲ ತಂಡ? ತುಮಕೂರಿನ ಜಿಲ್ಲೆಯ B O B R C ಡಯಟ್ನ ಎಲ್ಲ ಹಿರಿಯ ಉಪನ್ಯಾಸಕರು, ಉಪನ್ಯಾಸಕರು ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರು ಈ ಒಂದು ಸಂಪನ್ಮೂಲ ತಂಡವಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇಲ್ಲಿ ನೋಡಿ, ಅತ್ಯಂತ ತುಂಬ ಏನಪ್ಪ ನಾವು ಇಲ್ಲಿ ಈ ಒಂದು ಅಧ್ಯಯನದಲ್ಲಿ ಗಮನಿಸಬೇಕಾಗಿರೋದು ಏನಂದರೆ, ಅಧ್ಯಯನದ ಹಿನ್ನೆಲೆಯನ್ನು ತಗೊಂಡಿದ್ದಾರೆ, ಯಾಕೆ ನಾವು ಅಧ್ಯಯನ ಮಾಡ್ತೀವಿ ಅಂತ. ಆಮೇಲೆ ಅಧ್ಯಯನದ ಉದ್ದೇಶಗಳನ್ನು ಕೂಡ ತಗೊಂಡಿದ್ದಾರೆ. ಅಧ್ಯಯನದ ಪ್ರಾಕಲ್ಪನೆ, ಅಧ್ಯಯನದ ವ್ಯಾಪ್ತಿ, ಅಧ್ಯಯನದ ವಿಧಾನ ಮತ್ತು ಅಧ್ಯಯನದ ಸ್ಯಾಂಪಲ್ಗಳು, ತಂತ್ರ ಮತ್ತು ಸಾಧನಗಳು, ಅಧ್ಯಯನದ ಮಿತಿಗಳು, ದತ್ತಾಂಶಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. Then ಅಧ್ಯಯನದ ಫಲಿತಗಳು, ಅಧ್ಯಯನದ ಸಾರ ವರದಿ, ಉಪಸಂಹಾರ, ಗ್ರಂಥಋಣ, ಅನುಬಂಧ ಅಂತ ಒಂದು ಪರಿವಿಡಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಧ್ಯಯನದ ಪ್ರಸ್ತುತತೆ ಮತ್ತು ಹಿನ್ನೆಲೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಧ್ಯಯನದ ಪ್ರಸ್ತುತತೆಯಲ್ಲಿ ಇದರ ಸಮ್ಮರಿ ಹೇಳ್ಬಿಡ್ತೀನಿ ನಾನು. ಏನು ಅಧ್ಯಯನದ ಪ್ರಸ್ತುತತೆ ಮತ್ತು ಅದರ ಹಿನ್ನೆಲೆ ಅಂತ ನಾವು ನೋಡಿದಾಗ, ಕನ್ನಡ ಭಾಷೆ ಒಂದರಿಂದ ಎಂಟನೇ ತರಗತಿವರೆಗೆ ವಿದ್ಯಾರ್ಥಿಗಳು ಅವರ ಕಲಿಕಾ ಮಟ್ಟ ಹೇಗಿದೆ, ಕಲಿಕಾ ಒಂದು ಫಲಗಳು, ಕಲಿವಿನ ಫಲಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಅವರು ಇದರಲ್ಲಿ ಒಂದಷ್ಟು ಅಂಶಗಳನ್ನು ಗಮನಿಸಿಕೊಂಡು ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ಇದರಲ್ಲಿ ನಾವು ಕಂಡು ಬರ್ ಕಂಡುಬರೋದೇನೆಂದರೆ, ವಿದ್ಯಾರ್ಥಿಗಳು ಅವರು ಪಠ್ಯಪುಸ್ತಕದ ವಿಷಯಾಂಶಗಳನ್ನು ಬಾಯ್ಪಾಠ ಮಾಡಿಕೊಂಡು ಯಾಂತ್ರಿಕವಾಗಿ ಬರೀತಾರೆ, ಅವರು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಪಠ್ಯಪುಸ್ತಕದ ವಿಷಯಾಂಶಗಳು ಏನಿದೆ ಅವರ ಬರಹದಲ್ಲಿ ವ್ಯಾಕರಣವಾದಂಥ ಬದ್ಧತೆ ಕಂಡು ಬರ್ತಾ ಇಲ್ಲ, ಸಾಕಷ್ಟು ದೋಷಗಳು ಕಂಡು ಬರ್ತಾ ಇದೆ. ಓದುಗಾರಿಕೆ ಮತ್ತು ಬರಹದಲ್ಲಿ ಸಾಮಾನ್ಯವಾಗಿ ವ್ಯಾಕರಣಬದ್ಧವಾಗಿ ಆ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯನ್ನು ಕಲ್ ಕಲಿತಿರೋದನ್ನು ಪ್ರೆಸೆಂಟ್ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ಏನಿದೆ ಅದನ್ನು ಇಲ್ಲಿ ಅವರು ಪರಾಮರ್ಶೆ ಮಾಡಿದ್ದಾರೆ. ಅದು ಸಹಜ ಕೂಡ. ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಬಹುತೇಕ ಮಕ್ಕಳು ಭಾಷೆಯನ್ನು ಅರ್ಥ ಮಾಡಿಕೊಳ್ಳಾರ್ದನೆ ಕಲಿತಾರೆ. ಅದನ್ನು ಒಂದು ಸ್ಪಷ್ಟೀಕರಣಗೊಳಿಸಲಿಕ್ಕೆ ಈ ಒಂದು ಅಧ್ಯಯನವನ್ನು ಮಾಡಿದ್ದಾರೆ. ಮೊದಲು ಭಾಷಾ ಕಲಿಕೆ ಆಲಿಸುವಿಕೆಯೇ ಮೂಲ, ಉಳಿದೆಲ್ಲ ಕೌಶಲ್ಯಗಳು ಇದು ಬುನಾದಿಯಾಗಿದ್ದು ಉತ್ತಮ ಅರ್ಥಗ್ರಹಣಕ್ಕೆ ಕಾರಣವಾಗ್ತದೆ. ಆ ಮಕ್ಕಳಲ್ಲಿ ಆಲಿಸುವ ಕೌಶಲ, ನಾವು ಪ್ರಾಥಮಿಕ ಶಾಲಾ ವ್ಯವಸ್ಥೆಯಲ್ಲಿ ಬಂದರೆ ಭಾಷೆಯಲ್ಲಿ ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಕರಿತೀವಿ. ಲಿಸನಿಂಗು, ಸ್ಪೀಕಿಂಗು, ರೀಡಿಂಗು, ಲರ್ನಿಂಗು, ಈ ನಾಲ್ಕು ಕಾಂಪಿಟೆನ್ಸಿಯನ್ನು ಬೆಳೆಸಲಿಕ್ಕೆ ನಾವು ಪಠ್ಯಪುಸ್ತಕದಲ್ಲಿ ಅನೇಕ ಚಟುವಟಿಕೆಗಳನ್ನು ಸಂಯೋಜನೆ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಮಗು ತನಗನ್ಸಿದ್ದನ್ನು, ತನ್ನ ಅನುಭವಗಳನ್ನು ಸಾಂದರ್ಭಿಕವಾಗಿ ಅದನ್ನು ಅಭಿವ್ಯಕ್ತಿಗೊಳಿಸಲಿಕ್ಕೆ ಅವನು ಸಶಕ್ತನಾಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಏನು ಆ ಮಗು ಆ ಸಾಮರ್ಥ್ಯವನ್ನು ಹೊಂದಿ ಅವನು ವಿವರಣೆ ಕೊಡಬೇಕು, ವರ್ಣನೆ ಮಾಡಬೇಕು, ಸಂಭಾಷಣೆ ಮಾಡಬೇಕು, ನಿರೂಪಣೆ ಮಾಡಬೇಕು, ಭಾಷಣ ಮಾಡಬೇಕು, ಆಶುಭಾಷಣ ಮಾಡಬೇಕು, ವಿಚಾರ ಸಂಕಿರಣ, ಚರ್ಚೆ ಮೊದಲಾದ ಉಪಕೌಶಲ್ಯಗಳನ್ನು ಮಗು ತನ್ನದಾಗಿಸಿಕೊಳ್ಳಬೇಕು ಅನ್ನೋ ಒಂದು ಕಾಳಜಿ ಇಟ್ಕೊಂಡು ಅದು ಎಷ್ಟರ ಮಟ್ಟಿಗೆ ಸಫಲ ಆಗಿದೆ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇದರೊಟ್ಟಿಗೆ ಅವರು ಏನು ಮಾಡಿದ್ದಾರೆ, ಜೊತೆಗೆ ಆ ಶಿಕ್ಷಕರಿಗೂ ಕೂಡ ಅನುಕೂಲಿಸುವಂತಹ ಕೆಲವು ಅಂಶಗಳನ್ನು ಇದರಲ್ಲಿ ತಿಳಿಸಿದ್ದಾರೆ. ನಾನು ಈ ಸ್ಲೈಡಲ್ಲಿ ಬರೀ ವಿದ್ಯಾರ್ಥಿಗಳದ್ದು ಮಾತ್ರ ಕಲಿಕೆ ಮತ್ತು ಅವರ ಪ್ರಗತಿಯ ಬಗ್ಗೆ ಮಾತಾಡ್ತೀನಿ, ಏನು ಆಗಿದೆ ಅಂತ ಹೇಳಿ. ಇಲ್ಲಿ ನೋಡಿ, ಒಟ್ಟು ಅಧ್ಯಯನದ ವ್ಯಾಪ್ತಿ ಸಂಶೋಧನಾ ಪ್ರಶ್ನೆಗಳನ್ನು ಕೂಡ ತಗೊಂಡಿದ್ದಾರೆ. ಇಲ್ಲಿ ಏನಂದರೆ, ಕನ್ನಡ ಭಾಷೆಯನ್ನು ನಿರೀಕ್ಷಿತವಾಗಿ ಕಲಿತಾ ಇದ್ದಾರಾ ಇಲ್ವಾ, ಕನ್ನಡ ಭಾಷೆಯಲ್ಲಿ ಎದುರಿಸ್ತಕ್ಕಂಥ ಸವಾಲುಗಳೇನು ಮತ್ತು ಅದಕ್ಕೆ ಪರಿಹಾರಗಳೇನು, ವಿದ್ಯಾರ್ಥಿಗಳ ಕನ್ನಡ ಭಾಷೆಯನ್ನು ಕಲಿಸುವಲ್ಲಿ ಶಿಕ್ಷಕರು ಎದುರಿಸ್ತಕ್ಕಂಥ ಸವಾಲುಗಳೇನು ಅನ್ನೋದನ್ನು ಕೂಡ ತಗೊಂಡಿದ್ದಾರೆ. ಅಧ್ಯಯನದ ವ್ಯಾಪ್ತಿ ಏನಂದರೆ ಒಂದರಿಂದ ಎಂಟನೇ ತರಗತಿವರೆಗೆ ಮಕ್ಕಳನ್ನು ತಗೊಂಡು ಇಲ್ಲಿ ಅಧ್ಯಯನ ಮಾಡಿದ್ದಾರೆ. ತುಮಕೂರು ಜಿಲ್ಲೆಯ ದಕ್ಷಿಣ ಜಿಲ್ಲೆಯ ಆರು ತಾಲೂಕುಗಳ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, only government schools including Urdu schools ಕೂಡ ತಗೊಂಡಿದ್ದಾರೆ. ಸೊ ಇಲ್ಲಿ ಅಧ್ಯಯನದ ಇಲ್ಲಿ ಏನಂದರೆ ಟೋಟಲ್ ಇನ್ನೂರ ನಲವತ್ತ್ಮೂರು ಸ್ಯಾಂಪಲ್ಗಳು ಟೋಟಲ್ ಇವರು ಅಧ್ಯಯನಕ್ಕೆ ಬಳಸ್ಕೊಂಡಿರೋದು. ತುಮಕೂರಿನಲ್ಲಿ ಮೂವತ್ತೈದು, ಗುಬ್ಬಿ ನಲವತ್ತೆಂಟು, ಕುಣಿಗಲ್ ನಲವತ್ತ್ನಾಲ್ಕು, ತುರುವೇಕೆರೆ ಮೂವತ್ತೊಂಬತ್ತು, ತಿಪಟೂರು ಮೂವತ್ತೆರಡು, ಚಿಕ್ಕನಾಯಕನಹಳ್ಳಿ ನಲವತ್ತೈದು, ಒಟ್ಟು ಇನ್ನೂರ ನಲವತ್ತ್ಮೂರು ಸ್ಯಾಂಪಲ್ಗಳನ್ನು ತೊಗೊಂಡಿದ್ದಾರೆ. ಮೂವತ್ತ್ನಾಲ್ಕು ಜನ ಟೀಚರ್ಸು, ನೂರ ಎಂಬತ್ತೇಳು ಸ್ಟೂಡೆಂಟ್, ಇಪ್ಪತ್ತೊಂದು ಜನ ಪೇರೆಂಟ್ಸ್ಗೂ ಕೂಡ ಅವರು ಇದು ಮಾಡಿದ್ದಾರೆ. ಏನಂದರೆ ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ. ಯಾಕೆ ಪೇರೆಂಟ್ನ ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ ಅಂದರೆ, ಅಲ್ಲಿ ಪೇರೆಂಟ್ ಮಾತೃಭಾಷೆ ಬೇರೆ ಇರ್ಬೋದು. ಉದಾಹರಣೆಗೆ ಉರ್ದು ಮಕ್ಕಳಲ್ಲಿ ಮನೆಯಲ್ಲಿ ಉರ್ದು ಮಾತಾಡ್ತಿರ್ಬೋದು, ಆದರೆ ಅವರು ಕನ್ನಡ ಕಲಿಕೆ ಕಷ್ಟ ಆಗ್ಬೋದು. ಸೊ ಇದನ್ನು ಕೂಡ ಅವರು ಅನಾಲಿಸಿಸ್ ಮಾಡಿದ್ದಾರೆ ಈ ಒಂದು ಅಧ್ಯಯನ ವರದಿಯಲ್ಲಿ. ಇನ್ನೂರ ನಲವತ್ತ್ಮೂರು ಸ್ಯಾಂಪಲ್ಗಳನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದಾರಲ್ಲ, ಇದರಲ್ಲಿ ಮೂರು ಮತ್ತು ಐದನೇ ತರಗತಿ ತರಗತಿಗಳ ವಿದ್ಯಾರ್ಥಿಗಳ ಕನ್ನಡ ಭಾಷೆ, ನಾಲ್ಕು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳ ಕನ್ನಡ ಭಾಷೆ, ಎಂಟನೇ ತರಗತಿ ವಿದ್ಯಾರ್ಥಿಗಳ ಕನ್ನಡ ಭಾಷೆಯನ್ನು ಪರಿಶೀಲನೆ ಮಾಡಿದ್ದಾರೆ. ತಂತ್ರಗಳೇನು ಬಳಸಿದ್ದಾರೆ? ಒಂದಷ್ಟು ಪ್ರಶ್ನಾವಳಿಗಳನ್ನು ಬಳಸಿದ್ದಾರೆ. ಅಂದರೆ ಕ್ವಶನೇರ್ ಕ್ವಶನೇರ್ ತಂತ್ರಗಳನ್ನು ಬಳಸಿ ಅಧ್ಯಯನವನ್ನು ಮಾಡಿದ್ದಾರೆ, ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ದತ್ತಾಂಶಗಳನ್ನು ಇಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಮೂರನೇ ತರಗತಿಯಲ್ಲಿ ಒಟ್ಟು ನಲವತ್ತೆರಡು ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಅವರಿಗೆ ಒಟ್ಟು ಅರವತ್ತೈದು ಪರ್ಸೆಂಟು ಕಲಿಕಾ ಸಾಧನೆ ಆಗಿದೆ, ಚಾರ್ಟನ್ನು ಕೊಟ್ಟಿದ್ದಾರೆ. ಓಕೆ, ಮೂರನೇ ತರಗತಿಯಲ್ಲಿ ಗ್ರಾಮೀಣ ಮತ್ತು ನಗರವನ್ನು ಕಂಪೇರ್ ಮಾಡಿದಾಗ ಮೂವತ್ತು ಮಕ್ಕಳಿದ್ದಾರೆ, ಮೂವತ್ತು ಗ್ರಾಮೀಣ ಮತ್ತು ಹನ್ನೆರಡು ನಗರ ಪ್ರದೇಶದ ವಿದ್ಯಾರ್ಥಿಗಳನ್ನು ತಗೊಂಡಿದ್ದಾರೆ. ಮೂರನೇ ತರಗತಿ ಕಲಿಕಾ ಹಂತಗಳು, ಕಲಿಕೆಯಲ್ಲಿ ಬುನಾದಿ ಹಂತ ತಲುಪದೇ ಇರುವವರು. ಕಲಿಕೆಯಲ್ಲಿ ಮೂರು ಪಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಬುನಾದಿ ಹಂತ ತಲುಪಿರುವವರು, ಆಮೇಲೆ ಬುನಾದಿ ಹಂತದ ಕಲಿಕಾ ಸಾಮರ್ಥ್ಯಗಳನ್ನು ಸಾಧನೆ ಮಾಡಿರುವಂಥವ್ರು, ಒಂದು ನಿರೀಕ್ಷಿತ ಮಟ್ಟದಲ್ಲಿ ಕಲಿಕೆಯನ್ನು ಸಾಧನೆ ಮಾಡಿದಂಥವ್ರು. ಇಲ್ಲಿ ನೋಡ್ಬೋದು ನೀವು, ನಾನು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪೇಪರಲ್ಲಿ ನೀವು ಓದಿರೋ ನೆನಪು ಏನಂದರೆ, ಏ ಏಳನೇ ತರಗತಿ ಮಕ್ಕಳಿಗೆ ಓದೋಕ್ಕೆ ಬರೋಲ್ಲ, ಬರೆಯೋಕ್ಕೆ ಬರೋಲ್ಲ, ಕನ್ನಡ ಓದೋಕ್ಕೆ ಬರೋಲ್ಲ ಅಂತ ಒಂದಷ್ಟೆಲ್ಲೋ ಕಾಮೆಂಟ್ಗಳು ನಾನು ಕೇಳಿರುವಂಥದ್ದು. ಇಲ್ಲಿ ನಾವು ಅಧ್ಯಯನ ವರದಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಕಲಿಕೆಯಲ್ಲಿ ಬುನಾದಿ ಹಂತ ತಲುಪದಿರುವವರು. ಇದು ಎಷ್ಟನೇ ತರಗತಿ? ಮೂರನೇ ತರಗತಿ. ಬುನಾದಿ ಹಂತ ಅಂದರೆ ಅಕ್ಷರಗಳನ್ನು ಗುರುತಿಸೋದು ಮತ್ತು ಅದನ್ನು ಪ್ರೊನೌನ್ಸ್ ಮಾಡೋದು.
ವ್ಯಾಕರಣದ ಅಕ್ಷರಗಳನ್ನು ಗುರುತಿಸುವ ಸಂದರ್ಭದಲ್ಲಿ ಒಂದು ನೂರಕ್ಕೆ ಎಂಟು ಪರ್ಸೆಂಟ್ ವಿದ್ಯಾರ್ಥಿಗಳು ಮತ್ತು ಇದನ್ನಿನ್ನೂ ರೀಚ್ ಆಗಿಲ್ಲ ಅವರು ಅಂತ. ಬುನಾದಿ ಹಂತ ಕಲಿಕೆಯನ್ನು ಸಾಧನೆ ಮಾಡಿರೋರಂಥವ್ರು ಇಪ್ಪತ್ತೇಳು ಪರ್ಸೆಂಟ್. ಇನ್ನು ನಿರೀಕ್ಷಿತ ಕಲಿಕೆಯನ್ನು ಸಾಧನೆ ಮಾಡಿರೋರು ಅರವತ್ತೈದು ಪರ್ಸೆಂಟು. ಸೊ ಅರವತ್ತೈದು ಒಂದು ಇಪ್ಪತ್ತೇಳು, ಆರು ಎರಡು ಎಂಟು, ಏಳು ಐದು ಏಳು ಐದು ಹನ್ನೆರಡು, ಎಂಟು ಒಂದು ತೊಂಬತ್ತ್ಮೂರು ಪರ್ಸೆಂಟು ಟೋಟಲ್ಲು. ಸೊ ತೊಂಬತ್ಮೂರು ಪರ್ಸೆಂಟಲ್ಲಿ ಈಗ ನೀವು ಓದಬೇಕು ಬರೀಬೇಕು ಅಂತ ಈಗ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ನೋಡಿ. ಕಲಿಕೆಯಲ್ಲಿ ಬುನಾದಿ ಹಂತ ತಲುಪದಿರುವವರು ಮತ್ತು ಬುನಾದಿ ಹಂತದ ಕಲಿಕೆಯನ್ನು ಸಾಧಿಸಿದವರು ಅಂದರೆ ಏನರ್ಥ ಅಂದರೆ ಅವ್ರಿಗೆ ಐಡೆಂಟಿಫೈ ಮಾಡೋಕ್ಕೆ ಬರುತ್ತೆ, ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ. ಪ್ರೊನೌನ್ಸ್ ಮಾಡೋಕ್ಕೆ ಬರುತ್ತೆ, ಐಡೆಂಟಿಫೈ ಮಾಡೋಕ್ಕೂ ಬರುತ್ತೆ, ಆದರೆ ಅವುಗಳನ್ನು ಬಳಸ್ಕೊಂಡು ಸ್ವಂತ ವಾಕ್ಯ ರಚನೆ ಮಾಡೋಕ್ಕೆ ಬರಲ್ಲ. ಸೊ ಇದು ಕಲಿಕಾ ಹಂತಗಳು ಮತ್ತು ಕಲಿವಿನ ಫಲಗಳನ್ನು ಪರೀಕ್ಷಿಸುವ ಸಂದರ್ಭದಲ್ಲಿ ಈ ಥರದ ಆ ಒಂದು ಕ್ವಶನೇರ್ಗಳನ್ನು ನಮ್ಮ ಸಂಪನ್ಮೂಲ ತಂಡ ರೆಡಿ ಮಾಡಿದೆ. ಇದು ಮೂರನೇ ತರಗತಿ ಇದು. ಇನ್ನು ನೋಡಿ ಉರ್ದು ಶಾಲೆಯಲ್ಲಿ ನೋಡಿ ಒಟ್ಟು ಹದಿಮೂರು ಮಕ್ಕಳನ್ನು ಚೆಕ್ ಮಾಡಿದ್ದಾರೆ. ಇಲ್ಲಿ ಉರ್ದು ಶಾಲೆಯಲ್ಲಿ ಕಲಿಕೆಯಲ್ಲಿ ಸಾಧನೆ ಮಾಡಿರುವಂಥವ್ರು ನಲವತ್ತೇಳು ಪರ್ಸೆಂಟು ಇದ್ದಾರೆ. Forty seven percent of the students ಕಲಿಕೆಯಲ್ಲಿ, ಕನ್ನಡ ಕಲಿಕೆಯಲ್ಲಿ ಸಾಧನೆ ಮಾಡಿದರು. Then ಮೂರನೇ ತರಗತಿ ಉರ್ದುನಲ್ಲಿ ಏನಾಗಿದೆ, ಬುನಾದಿ ಹಂತದ ಕಲಿಕೆಯನ್ನು ಸಾಧನೆ ಮಾಡಿರೋರು ನಲವತ್ತೊಂಬತ್ತು ಪರ್ಸೆಂಟು ಆ್ಯಂಡ್ ನಿರೀಕ್ಷಿತ ಕಲಿಕೆಯನ್ನು ಸಾಧನೆ ಮಾಡಬೇಕಾಗಿರೋರು ಫಾರ್ಟಿ ಸೆವೆನ್ ಪರ್ಸೆಂಟ್. ಅಂದರೆ ಅವರು up to the mark reach ಆಗಿಲ್ಲ ಅಂತ. ಇಲ್ಲಿ ಕನ್ನಡ ಶಾಲೆಯಲ್ಲಿ ಏನು ಬಂತು, ಇಲ್ಲಿ ಮೂರನೇ ತರಗತಿ ಕನ್ನಡ ಶಾಲೆಯಲ್ಲಿ ನೋಡಿ ಇಪ್ಪತ್ತೇಳು ಪರ್ಸೆಂಟು ಬುನಾದಿ ಹಂತದ ಕಲಿಕೆಯನ್ನು ಸಾಧಿಸಿರುವವರು, ನಿರೀಕ್ಷಿತ ಕಲಿಕಾ ಸಾಧನೆ ಮಾಡಿರುವವರು ಅರವತ್ತೈದು ಪರ್ಸೆಂಟು ಕನ್ನಡ ಶಾಲೆಯಲ್ಲಿ ಮೂರನೇ ತರಗತಿ. ಅದೇ ಉರ್ದು ಶಾಲೆಯಲ್ಲಿ ಬಂದರೆ ನಿರೀಕ್ಷಿತ ಕಲಿಕೆಯನ್ನು ಸಾಧನೆ ಮಾಡಿದವರು ನಲವತ್ತೊಂಬತ್ತಿದ್ದಾರೆ. ಅಂದರೆ ಬುನಾದಿ ಅಂತ ಅವರೆಗೂ ಸಾಧನೆ ಮಾಡಿದವರು ನಲವತ್ತೊಂಬತ್ತು ಜನ ಇದ್ದಾರೆ. ಸೊ ಇಲ್ಲಿ ಏನು ನಾವು ಇದು ಈ ಎರಡು ವಿಶ್ಲೇಷಣೆಗಳಿಂದ ನಾವು ಏನು ಕಾಣಬಹುದು, ಇಲ್ಲಿ ಉರ್ದು ವಿದ್ಯಾರ್ಥಿಗಳಿಗೆ ಕನ್ನಡ ಕಲಿಕೆಯ ನಿರೀಕ್ಷಿತ ಮಟ್ಟ ಸಾಧನೆ ಮಾಡೋಕ್ಕೆ ಅಲ್ಲಿಗೆ ಅಲ್ಲಿಗೆ ಎಷ್ಟು ಒಂದು ಒಂದು ಅನ್ನ ಒಂದು ಹದಿನಾರು ಹದಿನೇಳು ಪರ್ಸೆಂಟು ಡಿಫ್ರೆನ್ಸ್ ಬಂತು. ಸೊ ಇದು ಮೂರನೇ ತರಗತಿ ವಿದ್ಯಾರ್ಥಿಗಳ ಕಲಿಕೆಯ ಒಂದು ಮಾನಕದ ದತ್ತಾಂಶಗಳಿದು. ಇಲ್ಲಿ ಏನಾಯಿತು, ಕನ್ನಡ ಕಲಿಕೆಗೆ ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳು ನಿಗದಿತ ಸಮಯಕ್ಕೆ ನಿರೀಕ್ಷಿತ ಮಟ್ಟದಲ್ಲಿ ಅವರು ಕಲೀಲಿಕ್ಕೆ, ಕನ್ನಡ ವಿಷಯವನ್ನು ಕಲೀಲಿಕ್ಕೆ ಅವರಿಗೆ ಒಂದು ಸ್ವಲ್ಪ ಕಷ್ಟ ಆಗಿದೆ ಅನ್ನೋದನ್ನು ಈ ಅಧ್ಯಯನ ವರದಿಯು ತಿಳಿಸುತ್ತೆ. ಓಕೆ, ಇಲ್ಲಿ ನೋಡಿ ಇನ್ನು ಭಾಳ ತುಂಬ ಚೆನ್ನಾಗಿದೆ. ನಾಲ್ಕನೇ ತರಗತಿ ಬರೋಣ. ಫೋರ್ತ್ ಸ್ಟ್ಯಾಂಡರ್ಡ್ ನೋಡಿ, ಇಲ್ಲಿ ನಲವತ್ತ್ಮೂರು ವಿದ್ಯಾರ್ಥಿಗಳೇ ಕಲಿಕಾ ಸಾಧನೆ ಎಂಬತ್ತ್ಮೂರು ಪರ್ಸೆಂಟು ಸಾಧನೆ ಮಾಡಿದ್ದಾರೆ ಫೋರ್ತ್ ಸ್ಟ್ಯಾಂಡರ್ಡ್.
Then ನಾಲ್ಕನೇ ತರಗತಿ ಗ್ರಾಮೀಣ ಮತ್ತು ನಗರ ಭಾಗದ ವಿದ್ಯಾರ್ಥಿಗಳು ನೋಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತರ್ಟಿ ಒನ್, ನಗರ ಭಾಗದ ವಿದ್ಯಾರ್ಥಿಗಳು ಹನ್ನೆರಡು ಜನ ತಗೊಂಡಿದ್ದಾರೆ. ಇವರ ಕಲಿಕಾ ಪರ್ಸೆಂಟೇಜ್ ನೋಡಿ ಎಷ್ಟು ಚೆನ್ನಾಗಿದೆ. ಸಿ ಇಲ್ಲಿ ನೀವು ನೋಡ್ತಾ ಇರ್ಬೋದು green colour, eighty three percent of the learning. ಏನು ಬುನಾದಿ ಹಂತದ ಕಲಿಕಾ ಸಾಧ ಕಲಿಕೆಯನ್ನು ಸಾಧನೆ ಮಾಡಿ ನಿರೀಕ್ಷಿತ ಕಲಿಕೆಯನ್ನು ಸಾಧನೆ ಮಾಡಿರೋರು. ಇಲ್ಲಿ ನೋಡಿ ಬುನಾದಿ ಹಂತ ಬರೀ ಹನ್ನೆರಡು ಪರ್ಸೆಂಟು, ಅಂದರೆ ಇವರು ಆಲೇ ಅಚೀವ್ ಮಾಡಿಬಿಟ್ರು, ಬೇಸಿಕ್ ಥಿಂಗ್ಸ್ಗಳೆಲ್ಲ ಗೊತ್ತಿದೆ. ಇಲ್ಲಿ ನೋಡಿ ಎಂಬತ್ತ್ಮೂರು ಪರ್ಸೆಂಟು ಬುನಾದಿ ಹಂತವನ್ನು ದಾಟಿ, ಅಂದರೆ ಅವರು ಸ್ವ ಸ್ವಂತ ಅದನ್ನು ಅರಗಿಸ್ಕೊಂಡು ಆ ಕನ್ನಡ ಭಾಷೆಯನ್ನು ಮಾತನಾಡುವ ಸಾಮರ್ಥ್ಯವನ್ನು ಇಷ್ಟು ಮಕ್ಕಳು ಎಂಬತ್ತ್ಮೂರು ಪರ್ಸೆಂಟ್ ಮಕ್ಕಳು ಬೆಳೆಸ್ಕೊಂಡ್ರು. ಇಲ್ಲಿ ನೋಡಿ ಬರೀ ಐದು ಪರ್ಸೆಂಟು, ಕೇವಲ ಐದು ಪರ್ಸೆಂಟು ವಿದ್ಯಾರ್ಥಿಗಳು ಬುನಾದಿ ಹಂತವನ್ನು ಇವರು ರೀಚ್ ಮಾಡೋಕ್ಕಾಗಿಲ್ಲ. ಯಾವುದು? ನಾಲ್ಕನೇ ತರಗತಿಯಲ್ಲಿ. ಇದು ಯಾಕೆ ಆಗಿಲ್ಲ? ಶೈಕ್ಷಣಿಕ ಕಲಿ ಕಲಿಕೆಯಲ್ಲಿ ಒಂದು ಬರ್ತದೆ ಏನಂದರೆ, ನೀವು ಏನೇ ಕೆಲಸ ಮಾಡ್ರಿ ಅದರ ಒಂದು ಫೈವ್ ಟು ಟೆನ್ ಪರ್ಸೆಂಟು ಅದರದ್ದು ಪ್ರೊಡಕ್ಟಿವಿಟಿ ಏನಿರ್ತದಲ್ಲ ಅದರಲ್ಲಿ ಲ್ಯಾಗಿಂಗ್ ಇದ್ದೇ ಇರುತ್ತೆ. What ever ಅದು ನಾನು ಹೇಳೋದು ಲರ್ನಿಂಗ್ ಒಂದೇ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಈವೆಂಟಲ್ಲೂ ಕೂಡ five to ten ten percent of the ಪ್ರೊಡಕ್ಟಿವಿಟಿನಲ್ಲಿ ಅದು ಲ್ಯಾಗಿಂಗ್ ಇದ್ದೇ ಇರ್ತದೆ. ಅದಕ್ಕೆ ಏನು ರೆಮಿಡೀಸು ರೀಸನ್ಸು ಅನ್ನೋದನ್ನು ಇದನ್ನು ಅವರು ಇಲ್ಲಿ ರಿಸರ್ಚ್ ಮಾಡಿದ್ದಾರೆ, ಸಂಶೋಧನೆ ಮಾಡಿಬಿಟ್ಟು ಅದಕ್ಕೆ ಟೀಚರ್ಸ್ ಏನು ಮಾಡ್ಬೇಕು ಅನ್ನೋದನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಓಕೆ, ಇದು ನಾಲ್ಕನೇ ತರಗತಿ ಇದು. ಇನ್ನು ಐದನೇ ತರಗತಿ ಬರೋಣ. ನೋಡಿ ಇಲ್ಲಿ ಐದನೇ ತರಗತಿ ಉರ್ದು ಬನ್ನಿ. ಇಲ್ಲಿ ಕಲಿಕೆ ಹನ್ ಹನ್ನೆರಡು ಮಕ್ಕಳನ್ನ ಟೆಸ್ಟ್ ಮಾಡಿದ್ದಾರೆ. ಐವತ್ತಾರು ಪರ್ಸೆಂಟ್ ಕಲಿಕಾ ಸಾಧನೆ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಅಲ್ಲಿ ಏನಾಗಿತ್ತು ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ಇತ್ತು ನಾಲ್ಕನೇ ಕ್ಲಾಸ್. ಇಲ್ಲಿ ಐದನೇ ಕ್ಲಾಸಿಗೆ ಬಂದಾಗ ಐವತ್ತಾರು ಐವತ್ತೇಳು ಪರ್ಸೆಂಟು ಇವರು ರೀಚ್ ಆದರು. ಅಂದರೆ ಒಂದು ಸ್ವಲ್ಪ ಅವ್ರಿಗೆ ಆ ಟರ್ಮಲ್ಲಿ ಅಪ್ಗ್ರೇಡ್ ಆಯಿತು. Then ಐದನೇ ತರಗತಿ ಉರ್ದು ನೋಡಿ, ಸಿ ಅಲ್ಲಿ ನಾಲ್ಕನೇ ತರಗತಿ ಮೂರನೇ ತರಗತಿ ನಾವು ಉರ್ದು ನೋಡ್ಕೊಂಬಂದು ಮೂರನೇ ತರಗತಿ ಉರ್ದು ನೋಡಿದ್ವಿ. ಈಗ ಐದನೇ ತರಗತಿ ಉರ್ದು ನೋಡ್ರಿ, ಅಲ್ಲಿ forty six percent forty seven percent ಇತ್ತು. ಈ ಈ ಗ್ರೀನ್ ಕಾಣ್ತಾ ಇತ್ತಲ್ಲ, ಇದು ಫಾರ್ಟಿ ಸಿಕ್ಸ್ ಫಾರ್ಟಿ ಸೆವೆನ್ ಇತ್ತು. ಇಲ್ಲಿ ನೋಡಿ ತರ್ಟಿ ಏಯ್ಟ್ ಪರ್ಸೆಂಟ್ ಇದೆ. ಅಂದರೆ ಇಲ್ಲಿರೋರು ಇಲ್ಲಿಗೆ ಬಂದರು, ಅಂದರೆ ಒಟ್ಟು ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಅಲ್ಲಿ ಫಾರ್ಟಿ ಸೆವೆನ್ ಪರ್ಸೆಂಟ್ ಇತ್ತು ಕಲಿಕೆ ಸಾಧನೆ ಮಾಡಿರೋರು, ಇಲ್ಲಿ ಐವತ್ತಾರು ಪರ್ಸೆಂಟು ಬಂತು. ಅಂದರೆ ನಾಲ್ಕನೇ ತರಗತಿಗೆ ಐದನೇ ತರಗತಿಗೆ ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳು ಸಹ ಕನ್ನಡ ಭಾಷಾ ಕಲಿಕೆಯನ್ನು ಒಂದು ಉತ್ತಮವಾಗಿ ಕಲಿಯೋಕ್ಕೆ ಅವರು ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಕಾಣ್ಬೋದು. ಆಮೇಲೆ ಕಲಿಕೆಯಲ್ಲಿ ಬುನಾದಿ ಹಂತ ತಲುಪಿರೋರು ನೋಡಿ ಬರೇ ಎಂಟು ಪರ್ಸೆಂಟ್, ಓನ್ಲಿ ಏಯ್ಟ್ ಪರ್ಸೆಂಟ್. ಇಲ್ಲಿ ಕನ್ನಡ ಶಾಲೆಯಲ್ಲಿ ಐದು ಪರ್ಸೆಂಟು, ಇಲ್ಲಿ ಬರೀ ಎಂಟು ಪರ್ಸೆಂಟು. ನೀವು ಸೀದಾ ಮ್ಯಾಜಿಕ್ ನಂಬರ್ ಅಲ್ಲಿ ನೋಡಿ, ನೀವು ಹೇಳ್ಬೋದು ಉರ್ದು ಮಕ್ಕಳು ಕನ್ನಡ ಕಲಿಯೋಕ್ಕೆ ಕಷ್ಟ ಆಗುತ್ತೆ, ಆಗುತ್ತೆ, ಬಟ್ ಪರ್ಸೆಂಟೇಜ್ ಎಷ್ಟು? ಬರೀ ಎರಡು ಮೂರು ಪರ್ಸೆಂಟ್. ಇಲ್ಲಿ ಐ ಎಂಟು ಪರ್ಸೆಂಟ್ ಇದೆ, ಅಲ್ಲಿ ಮೂ ಐದು ಪರ್ಸೆಂಟ್ ಇದೆ. ಅಂದರೆ ಡಿಫ್ರೆನ್ಸ್ ಎಷ್ಟು? ಬರೇ ಮೂರು ಪರ್ಸೆಂಟ್ ಡಿಫ್ರೆನ್ಸ್ ಬಂತು, ಹೌದಲ್ಲ? ಸೊ ಹೀಗಾಗಿ ಕನ್ನಡ ಮಾಸ್ಟ್ರು ಉರ್ದು ಶಾಲೆಯಲ್ಲೂ ಕೂಡ ಕನ್ನಡ ಟೀಚರ್ಸು ಒಳ್ಳೆ ಎಫರ್ಟ್ ಮಾಡಿ ಮಕ್ಕಳಿಗೆ ಕನ್ನಡ ಕಲಿಸ್ತಾ ಇದ್ದಾರೆ ಅನ್ನೋದು ಕೂಡ ನಾವು ಈ ಅಧ್ಯಯನ ವರದಿಯಿಂದ ನಾವು ಗಮನಿಸ್ಬೋದು. ಓಕೆ, then ಏಳನೇ ತರಗತಿ ಬನ್ನಿ. ಸಿ ನೋಡಿ, ಇದು ಕೂಡ ಏಳನೇ ತರಗತಿನಲ್ಲಿ ಕಲಿಕಾ ಸಾಧನೆ ಸಿ ಅರವತ್ತೈದು ಪರ್ಸೆಂಟ್ ಇದೆ. ಇಲ್ಲಿ ಏಳನೇ ತರಗತಿ ಕಲಿ ಕಲಿಕಾಂಶಗಳನ್ನು ನಾವು ನೋಡಿದಾಗ ನೋಡಿ, ಕಲಿಕೆಯಲ್ಲಿ ಬುನಾದಿ ಹಂತ ತಲುಪದೇ ಇರುವವರು ಐದು ಪಾಯಿಂಟ್ ಐದು ಪರ್ಸೆಂಟ್. ಇದು ಬುನಾದಿ ಹಂತ ಸಾಧನೆ ಮಾಡಿರೋರು ಮೂವತ್ತು ಪರ್ಸೆಂಟು. ನಿರೀಕ್ಷಿತ ಕಲಿಕಾ ಸಾಧನೆ, ಎಕ್ಸ್ಪೆಕ್ಟೆಡ್ ಲರ್ನಿಂಗ್ ಔಟ್ಕಮ್ಸ್, ಅದನ್ನು ಮಾಡಿರೋರು ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಸೊ ಇದರಿಂದ ಏನು ಗೊತ್ತಾಗುತ್ತೆ? ನೀವು ಹೇಳ್ಬೋದು, ಸರ್ ಒಂದನೇ ಕ್ಲಾಸ್ಗೂ ಹಂಗೆ ಇತ್ತು, ಎರಡಕ್ಕೂ ಹಂಗೆ ಇತ್ತು, ಮೂರಕ್ಕೂ ಹಂಗೆ ಇತ್ತು, ಐದಕ್ಕೂ ಹಿಂಗೆ ಇತ್ತು, ಹೆಂಗೆ ಸರ್ ಇದು? ಇದು ಹಂಗಲ್ಲ, ಇದು ಏಳನೇ ತರಗತಿಗೆ ಕಾಂಪಿಟೆನ್ಸೀಸ್ ಬೇರೆ ಇರ್ತವೆ. ಏಳನೇ ತರಗತಿಗೆ ಇರ್ತಕ್ಕಂಥ ಸಾಮರ್ಥ್ಯಗಳೇ ಬೇರೆ, ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿಗೆ ಇರ್ತಕ್ಕಂಥ ಕಲಿಕಾ ಸಾಮರ್ಥ್ಯಗಳೇ ಬೇರೆ. ಸೊ ಏಳನೇ ತರಗತಿಗೆ ಆ ಗ್ರೇಡ್ ಲೆವೆಲ್ಗೆ ಸಾಮರ್ಥ್ಯ ಇರ್ತದೆ, ಆ ಗ್ರೇಡ್ ಲೆವೆಲ್ಗೆ ಕ್ವಾಲಿಟಿ ಇರ್ತದೆ. ಕ್ವಾಲಿಟಿ ತಕ್ಕನಂಗೆ, ಆ ಕಾಂಪಿಟೆನ್ಸಿ ತಕ್ಕನಂಗೆ ಕ್ವಾಲಿಟಿ ಎನ್ಹ್ಯಾನ್ಸ್ ಆಗುತ್ತೆ. ಸೊ ಇಲ್ಲಿ ಇದನ್ನು ನಾವು ಇನ್ನೂ ಚೆನ್ನಾಗಿ ಉದಾಹರಣೆ ಹೆಂಗೆ ಕೊಡ್ಬೋದಪ್ಪ ಅಂತ ಹೇಳಿದ್ರೆ, ಒಂದು ಒಂದು ಮೊಸರನ್ನ ಒಂದು ಎಲ್ಲ ಒಂದು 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 ಪ್ಲೇಟ್ ಇಪ್ಪತ್ತು ರೂಪಾಯಿ ಒಂದು ಮೊಸರನ್ನ ಇರುತ್ತೆ. ಅದೇ ಇನ್ನೊಂದು ಕಡೆ ಮೊಸರನ್ನ ನೂರು ರೂಪಾಯಿ ಒಂದು ಪ್ಲೇಟ್ ಇರುತ್ತೆ. ಎರಡು ಮೊಸರನ್ನ ಅದೆಂಗೆ ನೀವು ಕ್ವಾಲಿಟಿ ಅಸೆಸ್ ಮಾಡ್ತೀರಾ ಅಂತ. ಅವ್ನು ನೂರು ರೂಪಾಯಿ ಮೊಸರನ್ನ ಕೊಡೋನು ಒಂದು ದ್ರಾಕ್ಷಿ, ಗೋಡಂಬಿ, ಮತ್ತು ದಾಳಿಂಬ್ರೆ ಕಾಳು, ಇನ್ನೊಂದಿಷ್ಟು ಇಂಗ್ರೀಡಿಯೆಂಟ್ಸ್ಗಳು, ಆಮೇಲೆ ತುಂಬ ಗಟ್ಟಿ ಕೆನೆ ಮೊಸರಿಂದ ಮಾಡಿರುವಂಥ ಒಳ್ಳೆ ಕ್ವಾಲಿಟಿ ಅಕ್ಕಿಯಿಂದ ಮಾಡಿರುವಂಥ ಈ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ ಅನ್ನೋನು ಸೇರಿಸಿ ಅವ್ನು ನೂರು ರೂಪಾಯಿ ಮಾಡಿರ್ತಾನೆ. ಅದು ಮೊಸರನ್ನನೇ, ಇದು ಮೊಸರನ್ನನೇ, ಬಟ್ ಕ್ವಾಲಿಟಿ is different. ಇಲ್ಲಿ ನೀವು ಮೂರನೇ ಕ್ಲಾಸು ಐದನೇ ಕ್ಲಾಸು ಹೆಂಗೆ ಡಿಫ್ರೆನ್ಸ್ ಅಪ್ಪ ಆಗುತ್ತೆ ಕಾಂಪಿಟೆನ್ಸೀಸ್ ಅಲ್ಲಿ ಅಂದರೆ, ಆ ಕಾಂಪಿಟೆನ್ಸಿ ಆ ಲೆವೆಲ್ಗೆ ಇರ್ತವೆ, ಈ ಕಾಂಪಿಟೆನ್ಸಿ ಈ ಲೆವೆಲ್ಗೆ ಇರ್ತವೆ. ಸೊ ಏಳನೇ ತರಗತಿ ಮಕ್ಕಳು ಏ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ ಅನ್ನೋಂಥವ್ರು ನೋಡ್ ನೋಡ್ಬೋದು. ಅವ್ರು ಯಾರು ನಲ್ವತ್ತು ಹುಡುಗರಿಗಿದ್ರೆ ಯಾರೋ ಒಬ್ರಿಗಿಬ್ರಿಗೆ ಬರದೇ ಇರ್ಬೋದು, ಅಫ್ಕೋರ್ಸ್ we accepted. ಆದರೆ ಆ ನೀವು ಕೇಳೋ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಬುನಾದಿ ಕಾಂಪಿಟೆನ್ಸಿ ಬೇರೆ, ಬಟ್ ಇಲ್ಲಿರೋ ಬುನಾದಿ ಕಾಂಪಿಟೆನ್ಸಿ ಬೇರೆ. Is able due to some lot of reasons are there in our India. ನಮ್ಮ ದೇಶದಲ್ಲಿ ಭಾಳಷ್ಟು ರೀಸನ್ಸ್ ಇದಾವೆ ವಿದ್ಯಾರ್ಥಿಗೆ ಕಲಿಕೆ ಬರಲ್ಲ ಅನ್ನೋದಕ್ಕೆ. That that is a different issue. ಅದು ಯಾಕೆ ಕಲಿಕೆ ಬರಲ್ಲ ಅನ್ನೋದನ್ನು ಇನ್ನೊಂದು ಸ್ಲೈಡಲ್ಲಿ ನೋಡೋಣ. ಇಲ್ಲಿ ನೋಡಿ, ಬುನಾದಿ ಹಂತದ ಕಲಿಕೆ ಸಾಧಿಸಿರೋರು ಮೂವತ್ತು ಪರ್ಸೆಂಟು, ನಿರೀಕ್ಷಿತ ಕಲಿಕೆ ಆಗಿರೋರು ಅರವತ್ತೈದು ಪರ್ಸೆಂಟು. ಸೊ ಟೋಟಲ್ ಅರವತ್ತೈದು ಪ್ಲಸ್ ಮೂವತ್ತು ಎಷ್ಟಾಯ್ತು? ಅರವತ್ತು, ಮೂವತ್ತು, ತೊಂಬತ್ತು, ತೊಂಬತ್ತೈದು ಪರ್ಸೆಂಟು, ತೊಂಬತ್ತ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ವಿದ್ಯಾರ್ಥಿಗಳು ಏಳನೇ ತರಗತಿಯಲ್ಲಿ ಆ ನಿರೀಕ್ಷಿತ ಮಟ್ಟದಲ್ಲಿ ಅವರು they are eligible to read, write and ಅವರು ಅದನ್ನು ಡೆಲಿವರಿ ಮಾಡೋದ್ರಲ್ಲಿ ಅರವತ್ತು ಅರವತ್ತೈದು ಪರ್ಸೆಂಟು ಇದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ಹುಡುಗರು ಅವರು ಇನ್ನೂ ಅದನ್ನು ಡೈಜೆಸ್ಟ್ ಮಾಡಿಕೊಂಡು ಅಪ್ಲೈ ಮಾಡೋದ್ರಲ್ಲಿ ಆ ಲೆವೆಲ್ಗೆ ಹಿಂದಿದ್ದಾರೆ. We should accept it up to ಈ ಲರ್ನಿಂಗ್ ಅನ್ನೋದೇನಿದೆ ಇದು ನಿರಂತರವಾಗಿ ಆಗುವಂಥ ಕಾನ್ಸೆಪ್ಟ್ ಇರೋದ್ರಿಂದ ಇದು ಒಂದು ಅಧ್ಯಯನ ವರದಿಯನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಎಂಟನೇ ತರಗತಿದು ಒಂದಿದೆ, ಅದೊಂದು ನೋಡ್ಬಿಡೋಣ ಲಾಸ್ಟು. ಇಲ್ಲಿ ನೋಡಿ, ಎಂಟನೇ ತರಗತಿಗೆ ಸಿ ಎಂಬತ್ತೊಂದು ಪರ್ಸೆಂಟು ಕಲಿಕಾ ಸಾಧನೆ ಆಗಿದೆ. ಈ ಚಾರ್ಟಲ್ಲಿ ಕೊಟ್ಟಿದ್ದಾರೆ ಅವರು, ಏಯ್ಟಿ ಒನ್ ಪರ್ಸೆಂಟ್ ಕಲಿಕಾ ಸಾಧನೆ ಆಗಿದೆ. ಸೊ ಇದರಿಂದ ನಮ್ಗೆ ಏನು ಕಂಡು ಬರುತ್ತಪ್ಪ ಅಂತ ಹೇಳಿದರೆ, ನಾವು ವಿನಾಕಾರಣ ಏನಂದರೆ ಸರ್ಕಾರಿ ಶಾಲೆಗಳನ್ನು ಆ, ಏ ಇಲ್ಲ ಸರಿಯಾಗಿ ಕಲಿಸಲ್ಲ ಅನ್ನುವಂಥದ್ದು ಏನಿದೆ, ಇಲ್ಲಿ ನಮಗೆ ಪ್ರೂಫ್ ಇದೆ. ಸಿ ಇಲ್ಲಿ ನೋಡಿ, ಡಾಟಾಸ್ ಅನಾಲಿಸಿಸ್ ಮಾಡಿದ್ದಾರೆ. ಕಲಿಕಾ ಸಾಧನೆ ಒಂದು ಎಂಬತ್ತು ಪರ್ಸೆಂಟು, ಎಪ್ಪತ್ತೆಂಟು ಪರ್ಸೆಂಟು, ಅರವತ್ತೊಂದು, ಎಂಬತ್ತ್ಮೂರು, ಎಪ್ಪತ್ತೆಂಟು, ಎಂಬತ್ತೆರಡು, ಈ ಥರ ಯಾವುದರಲ್ಲಿ ಇಲ್ಲಿ ನೋಡಿ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯ ರಚಿಸುವನು ಎಂಬತ್ತೆರಡು ಪರ್ಸೆಂಟು. ಸ್ವಂತ ವಾಕ್ಯ ರಚನೆ ಮಾಡೋಕ್ಕೆ ಎಂಟನೇ ತರಗತಿ ವಿದ್ಯಾರ್ಥಿಗಳು ಇಲ್ಲಿ ಎಂಬತ್ತೆರಡು ಪರ್ಸೆಂಟ್ ವಿದ್ಯಾರ್ಥಿಗಳು ಸ್ವಂತ ವಾಕ್ಯವನ್ನು ರಚನೆ ಮಾಡುವ ಸಾಮರ್ಥ್ಯವನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ದತ್ತಾಂಶಗಳಿದೆ. ಹಾಗೆಯೇ ಇನ್ನೊಂದು ಹೇಳ್ತೇನೆ, ಕೊಟ್ಟಿರುವ ವಾಕ್ಯವನ್ನು ಯಥಾವತ್ತಾಗಿ ಬರಿತಕ್ಕಂಥದ್ದು ಅದು ಯಾವುದು? ಮೂರನೇ ತರಗತಿ ವಿದ್ಯಾರ್ಥಿಗಳು ಎಂಬತ್ತು ಪರ್ಸೆಂಟ್ ಸಾಧನೆ ಮಾಡಿದ್ದಾರೆ. ಆಮೇಲೆ ಅದೇ ಮೂರನೇ ತರಗತಿ ವಿದ್ಯಾರ್ಥಿಗಳು ನೋಡಿ, ಪರಿಚಿತವಾಗಿರ್ತಕ್ಕಂಥ ಸರಳ ಪದಗಳನ್ನು ಬಳಸಿ ಪುಟ್ಟ ಕವಿತೆಯನ್ನು ರಚನೆ ಮಾಡೋಕ್ಕೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ಅಂದರೆ ಓನಾಗಿ ಕ್ರಿಯೇಟ್ ಮಾಡಿ ಮಾಡುವಂಥದ್ದು. ಕೊಟ್ಟಿರುವ ಪದಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅರ್ಥಪೂರ್ಣವಾಗಿ ವಾಕ್ಯವನ್ನು ಮಾಡ್ತಕ್ಕಂಥದ್ದು ಎಪ್ಪತ್ತೆಂಟು ಪರ್ಸೆಂಟ್. ಸೊ ಇದು ಏನಂದರೆ ಎಲ್ಲ ಕಾಂಪಿಟೆನ್ಸಿ, ಈ ಸಾಮರ್ಥ್ಯಗಳನ್ನು ಇಷ್ಟು ಪರ್ಸೆಂಟ್ ವಿದ್ಯಾರ್ಥಿಗಳು ಅಚೀವ್ ಮಾಡಿದ್ದಾರೆ. ಇದರಲ್ಲಿ ಯಾವ ಬಿಲೋ ಫಿಫ್ಟಿ ಪರ್ಸೆಂಟ್ ಇಲ್ಲ, ಬಿಲೋ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲ. ಇದ್ರಾಗಿರೋವೆಲ್ಲ seventy, seventy eight, eighty, eighty five, ಒಂದು ಯಾವುದೋ ಹಂಡ್ರೆಡ್ ಪರ್ಸೆಂಟ್ ಇದೆ. ಏನು, ಪರಿಚಿತ ಚಿತ್ರಗಳನ್ನು ಗಮನಿಸಿ ಅವುಗಳಿಗೆ ಸೂಕ್ತ ಪದಗಳನ್ನು ಹೊಂದಿಸುವರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಅವನಿಗೆ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಇನ್ನೊಂದು ಏನು ನಮಗೆ ಚಾಲೆಂಜ್ ಇದೆ ಅಂದರೆ, ಇವನು ಏನು ಇನ್ನೂ ಕಲಿಬೇಕಾಗಿತ್ತು, ಈ ವಿದ್ಯಾರ್ಥಿ ಇನ್ನೂ ಏನು ಕಲಿಬೇಕಾಗಿತ್ತು, ಅವನೇನು ಇನ್ನೂ ಅಪೇಕ್ಷಿತ ಏನು ಲರ್ನಿಂಗು ಆ ವಾಕ್ಯವನ್ನು ಅವನು ಅರ್ಥ ಮಾಡಿಕೊಂಡು ಆ ವಾಕ್ಯವನ್ನು ಅವನು ಬ ಬರಿಬೇಕಾಗಿತ್ತು. ಅಂಥ ವಿದ್ಯಾರ್ಥಿಗಳು ಇನ್ನೂ ಏನು ಒಂದು twenty eight percent, twenty five percent, thirty percent ಇದ್ದಾರೆ. ಇವ್ರನ್ನ ಎನ್ರಿಚ್ ಮಾಡೋಕ್ಕೆ ಈ ಒಂದು ಅಧ್ಯಯನ ವರದಿಯಲ್ಲಿ ಸಾಕಷ್ಟು ಒಂದು ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ, ಸಜೆಷನ್ಸನ್ನು ಕೊಟ್ಟಿದ್ದಾರೆ. ಆ ಸಜೆಷನ್ಸು ಟೀಚರ್ಸ್ ಏನು ಮಾಡಬೇಕು, ಪೇರೆಂಟ್ ಏನು ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಇದೆ. ಅದನ್ನು ನಾವು ಇನ್ನೊಂದು ಸ್ಲೈಡ್ ಪಾರ್ಟ್ ಟೂನಲ್ಲಿ ನೋಡ್ಕೊಂಬರೋಣ. So thank you, thank you so much.